ದಾವಣಗೆರೆ ಬಿಜೆಪಿ ಅಭ್ಯರ್ಥಿ ಚುನಾವಣೆಗೆ ಲಾಯಕಲ್ಲ, ಅಡುಗೆ ಮನೆಗೆ ಲಾಯಕ್ಕು ಎಂದು ದಾವಣಗೆರೆಯ ಶಾಮನೂರು ಶಿವಶರಣಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಯು ರಾಷ್ಟ್ರಮಟ್ಟದಲ್ಲಿ ಸದ್ದ ಆಗಿದೆ. ಈ ಮಾತಿಗೆ ಸೈನಾ ನೆಹ್ವಾಲ್ ಅವರು ತಿರುಗೇಟು ಕೊಟ್ಟಿದ್ದಾರೆ. ಏನಂತ?
ಮಹಿಳೆಯರು ಅಡಿಗೆ ಮನೆಗೆ ಸೀಮಿತ ಆಗಬೇಕಂತೆ, ಈ ಮಾತು ಎಷ್ಟು ಸರಿ? ಹೆಣ್ಮಕ್ಳಿಗೆ ಹೋರಾಡಲು ಸಾಧ್ಯ ಅಂತ ಹೇಳುವ
ಕರೆಕ್ಟ್ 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 ಅಪ್ಪ.
ಪಕ್ಷದಿಂದ ಇಂಥದ್ದನ್ನ ಊಹೆ ಮಾಡಿರಲಿಲ್ಲ. ಭಾರತಕ್ಕಾಗಿ ಆಡಿ ನಾನು ಸಾಕಷ್ಟು ಪದಕ ಗೆದ್ದಾಗ ನನ್ನ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಕಾಂಗ್ರೆಸ್ ಏನ್ ಆಲೋಚನೆ ಮಾಡ್ತಿತ್ತು, ನಾನು ಹೇಗೆ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಭಾವಿಸಿತ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸಂಸಾರ ಮಾಡ್ತಿರೋ ನಾವು ಚೆನ್ನಾಗಿ ಹೇಳಿದ್ರಿ.
ಬಿಜೆಪಿಯ ಶೆಹಜಾದ್ ಪೂನಾವಾಲಾ ಸೇರಿ ಹಲವರು ಶಾಮನೂರು ಹೇಳಿಕೆಯನ್ನು ವಿರೋಧ ಮಾಡಿದ್ದಾರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ. ಎರಡ್
ಇದೇ ಕಾಂಗ್ರೆಸ್ನ ಜಾಯಮಾನ ಅಂತ ಆರೋಪಿಸಿದ್ದಾರೆ. ಈ
ಈಗ ಗೊತ್ತಾಯ್ತು.
ಡಿಕೆ ಶಿವಕುಮಾರ್ ಡ್ಯಾಮೇಜ್ ಕಂಟ್ರೋಲ್ಗೆ ಯತ್ನಿಸಿದ್ದಾರೆ. ಇಂಥ ಹೇಳಿಕೆ ಒಪ್ಪಲ್ಲ, ಖಂಡಿಸ್ತೀನಿ ಅಂತ ಟ್ವೀಟ್ ಮಾಡಿದ್ದಾರೆ.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಳೆ ಗೂಟ ಇಟ್ಬಿಡಕಿಲ್ವಾ?
ಸೋನಿಯಾ ಗಾಂಧಿ ಹಂಗಾರೆ ಅಡುಗೆ ಮಾಡಕ್ ಲಾಯಕ? ಅದನ್ನ ಹೇಳಿ ನೋಡೋಣ, ಯಾರೊಬ್ರು ಯಾರೊಬ್ರು ಹೇಳ್ರಪ್ಪ ನೋಡೋಣ ಅದನ್ನ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ, ಆಗಲ್ಲ, ಬೇಡ ಅದು.
ಆ ಮಮತಾ ಬ್ಯಾನರ್ಜಿ ಬೆನ್ನಿಂದ ಬಿದ್ಕೊಂಡು ಓಡಾಡ್ತಿದ್ರಲ್ಲ, ಅವಮ್ಮ ಏನು ಅಡುಗೆ ಮಾಡಕ್ ಲಾಯಕ? ಯಾಕೆ ಡಿಫೆಂಡ್ ಮಾಡ್ತಿರ್ರಿ ಇಂಥವನ್ನೆಲ್ಲ? ಥೋ.
ನನಗಿದ್ರ ಒಂಥರ ಸಂತೋಷ.